ನೋಡಿ, ನಮ್ಮ ನಾಡಿನ ಶ್ರೇಷ್ಠ ಕಲೆ yakshagana. ನಮ್ಮ ಹಿರಿಯರೆಲ್ಲ ಅದನ್ನು ಹೇಗೆ ಪೂಜ್ಯ ಭಾವನೆಯಿಂದ ಕಾಣ್ತಿದ್ರು ಅಂದರೆ, ನಾಲ್ಕು ಕಂಬದ ಮಧ್ಯೆ ಮಾತ್ರ, ಅಂದರೆ ರಂಗಸ್ಥಳ ಅಂತ ಬೇಕು. ರಂಗಸ್ಥಳ ಒಳಗೆ ಕುಣಿದರೆ ಮಾತ್ರ ಅದು yakshagana ಅಂತ ಇತ್ತು. ಈಗ ಅದು ವ್ಯಾಪಾರೀಕರಣಗೊಂಡು ವಾಣಿಜ್ಯೀಕರಣಗೊಂಡಂತಹ ಕಲೆ ಬೀದಿ ಬದಿಯಲ್ಲಿ ಅದನ್ನು ಪ್ರದರ್ಶನದ ಸೊತ್ತು, ಮಾರಾಟದ ಸೊತ್ತನ್ನಾಗಿ ಮಾಡುವುದನ್ನು ಕಂಡಾಗ ಮನಸ್ಸಿಗೆ ತುಂಬ ಬೇಸರ ಆಗ್ತಾ ಉಂಟು. ಅದು ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಇನ್ನು ಮುಂದಿನ ನವರಾತ್ರಿ ಉತ್ಸವ ಇರ್ಬೋದು, ಗಣೇಶೋತ್ಸವ ಇರ್ಬೋದು, ಮೆರವಣಿಗೆಯಲ್ಲೆಲ್ಲ ಯಕ್ಷಗಾನದ ವೇಷಭೂಷಣವನ್ನು ತೊಟ್ಟುಕೊಂಡು ಅಸಹ್ಯಕರವಾಗಿ ಅದನ್ನು ಚಿತ್ರಿಸುವುದನ್ನು ಕಂಡಾಗ ಇಡೀ yakshagana ಕಲೆಯನ್ನು ನೋಡುವವರು, ಅಂದರೆ ಪ್ರೇಕ್ಷಕರು ಇರ್ಬೋದು, ಅಭಿಮಾನಿಗಳಿರ್ಬೋದು, ಅದರ ಆರಾಧಕರಿರ್ಬೋದು, ಕಲಾವಿದರು ಇರ್ಬೋದು, ಎಲ್ಲ ತುಂಬ ಬೇಸರ ಆಗ್ತಾ ಉಂಟು ಅದನ್ನು ನೋಡಿದಾಗ. ಹಾಗಾಗಿ ಮುಂದಿನ ದಿನಗಳಲ್ಲಿ yakshagana ಹಾಗೆ ಬೀದಿ ಬದಿಯಲ್ಲಿ ಭಿಕ್ಷಾಟನೆ ಮಾಡುತ್ತಾ, ಯಕ್ಷಗಾನದ ಗೆಜ್ಜೆ ಕಟ್ಟಿಕೊಂಡು, ಮುಖಕ್ಕೆ ಬಣ್ಣ ಬಳಿಕೊಂಡು, ಯಕ್ಷಗಾನದ ವೇಷಭೂಷಣವನ್ನು ತೊಟ್ಟುಕೊಂಡು ಬೀದಿಗೆ ಬರಬಾರ್ದು ಎನ್ನುವುದಂತ ನಮ್ಮ ಒಂದು ಆಶಯ.
ಅವರೀಗ ವೇಷ ಧರಿಸೋದಕ್ಕೆ ವಿರೋಧವ ಅಥವಾ ಕುಡಿದು ಭಿಕ್ಷಾಟನೆ ಮಾಡ್ತಾರೆ ಅನ್ನೋದ ಹೇಗೆ?
ವೇಷಧಾರಣೆ ಮಾಡುವುದೇ ತಪ್ಪು, ಕುಡಿಯುವುದು ಇನ್ನೂ ದೊಡ್ಡ ಅಪರಾಧ. ಅದನ್ನು ಅಷ್ಟು ಭಕ್ತಿ ಶ್ರದ್ಧೆಯಿಂದ ಕಾಣಬೇಕಾದ ಕಲೆಯನ್ನು ಹಾಗೆಲ್ಲ ಮಾಡಿ ಕುಡಿಯುವುದಂದರೆ ಎಷ್ಟರವರೆಗೆ ಅಂದರೆ ಸಂಜೆ ಹೊತ್ತಿಗೆ ಅವರು ಚರಂಡಿಯಲ್ಲಿ ಇರ್ತಾರೆ. ವೇಷ ಅದೇ ಇರ್ತದೆ, ಯಕ್ಷಗಾನದ ವೇಷಭೂಷಣವೇ, ಅವರು ಚರಂಡಿಯಲ್ಲಿ ಇರ್ತಾರೆ. ಅದನ್ನು ನೋಡಿದವರು ನಮಗೆ ಕರೆ ಮಾಡಿ ಹೇಳ್ತಾರೆ, ನೋಡಿ ಯಕ್ಷಗಾನದ ಒಂದು ಒಬ್ಬ ವೇಷಧಾರಿ ಇಲ್ಲಿ ಬಿದ್ದಿದ್ದಾನೆ. ಹೇಳೋದು yakshagana ವೇಷಧಾರಿ ಅಂತ. ಅವ yakshagana ವೇಷಧಾರಿ ಅಲ್ಲ, ಕಲಾವಿದ ಅಲ್ಲವ. ಅವ ಏನೋ ಸಂಪಾದನೆಗೋಸ್ಕರ ಅಡ್ಡದಾರಿಯನ್ನು ಹಿಡಿಯೋದಕ್ಕಾಗಿ ಆ ವೇಷವನ್ನು ಮಾಡ್ತಾನೆ ಹೊರತು ಅದು ಅವನ ವೃತ್ತಿ ಅಲ್ಲ.
ನಿಮ್ಮ ಪ್ರಕಾರ ಹೇಗೆ ಕಡಿವಾಣ ಹಾಕೋದು?
ಕಡಿವಾಣ ಮೊತ್ತ ಮೊದಲಿಗೆ ಅವರನ್ನು ಪ್ರೋತ್ಸಾಹಿಸಬಾರ್ದು. ಈಗ ಅಂಗಡಿ ಅಂಗಡಿ ಮನೆ ಮನೆಗೆ ಬರ್ತಾರೆ, ಅವ್ರಿಗೆ ಏನಕ್ಕೂ ಭಿಕ್ಷೆ ನೀಡಬಾರ್ದು, ಜೋರು ಮಾಡಬೇಕು. ಒಂದು ವೇಳೆ ಅವರು ಮತ್ತೆ ಬಂದರೆ ತಕ್ಷಣ ಸ್ಥಳೀಯ ಪೊಲೀಸ್ ಇಲಾಖೆ, ಪೊಲೀಸ್ ಠಾಣೆಗೆ ತಿಳಿಸಬೇಕು. ಅವರು ಅದಕ್ಕೆ ವ್ಯವಸ್ಥೆ ಮಾಡುವಂತಹ ಒಂದು ಕ್ರಮ ಕೈಗೊಳ್ಬೋದು ಅಂತ ನನ್ನ ಅಭಿಪ್ರಾಯ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಗೆ ಹೇಳಿದ್ದಾರೆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ದಾರೆ. ಅಂಥದ್ದೇನಾದರೂ ಇದ್ದರೆ ತಕ್ಷಣ ತಿಳಿಸಿ, ಸ್ಥಳೀಯ ಸ್ಟೇಷನ್ ತಿಳಿಸಿ, ಇಲ್ಲದಿದ್ದರೆ 112ಕ್ಕೆ ತಿಳಿಸಿ ಅಂತ. ಅಂದರೆ 112 ಅಂದರೆ ಅವ್ರದ್ದು ಪೊಲೀಸ್ ಇಲಾಖೆಯ ವಾಹನ, ಅಲ್ಲಿ ಬಂದು ಅವರನ್ನು ಕರ್ಕೊಂಡು ಹೋಗ್ತಾರೆ ಸ್ಟೇಷನ್ಗೆ.
ನೀವೇ ಸ್ವತಃ ಫೀಲ್ಡಿಗೆ ಇಳಿದು ಕಳೆದ ಬಾರಿ ಸ್ವಲ್ಪ ಕಾರ್ಯಾಚರಣೆ ಮಾಡಿದ್ರಿ, ಆ ಥರದ ಈ ಸಲ ಇದೆಯಾ? ನೀವೇನಾದರೂ ಹೋಗ್ತೀರಾ ಅಥವಾ ಇಲಾಖೆಗೆ ಬಿಡ್ತೀರಾ?
ಕಳೆದ ವರ್ಷ ನಾನು ಕಾರ್ಯಾಚರಣೆಗೆ ಇಳಿದದ್ದು ಹೌದು. ಅದಕ್ಕೆ ತುಂಬ ಅಪಸ್ವರಗಳು ಬಂತು. ಅದು ಬರೋದಕ್ಕೆ ಸಾಧ್ಯತೆ ನಾನೇ, ಅಂದರೆ ಅದನ್ನು ಮಾಧ್ಯಮದ ಮೂಲಕ ನಾನು ಯಾರಿಗೆ ಹೇಳಲಿಲ್ಲ, ಹೇಳದೆ ನಾನು ಮಾಡಿದ್ದು, ತಕ್ಷಣ ಕೈಗೊಂಡದ್ದು. ಅದು ಸ್ವಲ್ಪ ತಪ್ಪಾಗಿತ್ತು. ಈ ವರ್ಷ ಕ್ರಮ ಪ್ರಕಾರ, ನಿಯಮ ಪ್ರಕಾರ ಯಾರಿಗೆ ತಿಳಿಸಬೇಕು ಅವರಿಗೆ ತಿಳಿಸಿದ್ದೇವೆ. ಮುಂದಕ್ಕೆ ಕಾರ್ಯಾಚರಣೆ ಮಾಡಲೂಬಹುದು, ಮಾಡುವ ಸಂದರ್ಭ ಬರಬಹುದು.
ಏನು ಹೇಳ್ತಾರೆ ಯಕ್ಷಗಾನದ ಹಿರಿಯ ಕಲಾವಿದರೆಲ್ಲ ಇದರ ಬಗ್ಗೆ?
ಹಿರಿಯ ಕಲಾವಿದರು ಮಾಡಿದ್ದು ಒಳ್ಳೆಯದು, ಮಾಡಬೇಕಾದ್ದು ಅದು ನೀನೇ ಮಾಡಬೇಕು ಅಂತ ನನಗೆ ಸೂಚನೆ. ಅಂದರೆ ಸಾರ್ವಜನಿಕವಾಗಿ ಸ್ವಲ್ಪ ಕಾಣಿಸಿಕೊಳ್ಳುವ ವ್ಯಕ್ತಿ ನಾನಾಗಿದ್ದೇನೆ. yakshagana ಇರ್ಬೋದು, ಸಾಮಾಜಿಕ ಇರ್ಬೋದು, ಬೇರೆ ಸಾರ್ವಜನಿಕ ಇರ್ಬೋದು, ಬೇರೆ ಬೇರೆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದವ ನಾನು. ಯಕ್ಷಗಾನಕ್ಕೆ ಏನಾದರೂ ಒಂದು ಅಪಸವ್ಯ ಆದಾಗ ತಕ್ಷಣ ನನ್ನ ಹೆಸರನ್ನು ಹೇಳ್ತಾರೆ, ಫೋನ್ ಮಾಡಿ ಹೇಳ್ತಾರೆ ಹೀಗೀಗಾಗಿದೆ.
ಮನವಿ ಏನಾದರೂ
ಮಾಡಿ ಆಗಿದೆ. ಮನವಿ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿ ಅಂದರೆ SP ಅವರಿಗೆ ಮನವಿ ಮಾಡಿದ್ದೇವೆ. ಅವರು ಕೂಡ ಆಸಕ್ತಿಯಿಂದ ಕೇಳಿದ್ದಾರೆ, ನಮ್ಮ ಅಭಿಪ್ರಾಯವನ್ನು ಆಸಕ್ತಿಯಿಂದ ಕೇಳಿದ್ದಾರೆ. ನೋಡೋಣ, ಈ ಬಗ್ಗೆ ಕ್ರಮ ಕೈಗೊಳ್ಳೋಣ ಅಂತ ಹೇಳಿದ ಕಾರಣದಿಂದಾಗಿ ನಮಗೆ ಸ್ವಲ್ಪ ಸಮಾಧಾನ ಇದೆ. ನಮ್ಮ ಕೆಲಸಗಳು ಆದಷ್ಟು ಕಡಿಮೆ ಮಾಡಲಿ ಅಂತ ನಮ್ಮ ಒಂದು ಹಾರೈಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.